ನಮ್ಮ ಭಾರತದ ಕ್ರಿಕೆಟ್ ಲೋಕದ ದಿಗ್ಗಜ sachin tendulkar ಕ್ರಿಕೆಟ್ ಜಗತ್ತಿನಲ್ಲಿ ಒಂದು ಸಂಚಲನವನ್ನು ಮೂಡಿಸಿದ್ರು. ಅಪ್ಪನ ದಾರಿಯಲ್ಲೇ ಕ್ರಿಕೆಟ್ ಲೋಕಕ್ಕೆ ಎಂಟ್ರಿ ಕೊಟ್ಟ sachin tendulkar ಅವರ ಮಗ arjun tendulkar ಅವರ ವಿವಾಹ ನಿಶ್ಚಿತಾರ್ಥ ಬುಧವಾರ ನಡೆದಿದೆ. ನಿಶ್ಚಿತಾರ್ಥವನ್ನ ಅತ್ಯಂತ ಗೌಪ್ಯವಾಗಿ ನಡೆಸಲಾಗಿತ್ತು. ಕೆಲವೇ ಸದಸ್ಯರಷ್ಟೇ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಕುಟುಂಬ ಸದಸ್ಯರು ಮತ್ತು ಕೆಲ ಆಪ್ತೇಷ್ಟರ ಸಮ್ಮುಖದಲ್ಲಿ ಈ ಸಮಾರಂಭ ನೆರವೇರಿದೆ. ಈ ಬಗ್ಗೆ ಇಂಡಿಯಾ ಟುಡೇ ವರದಿ ಮಾಡಿದ್ದು, ನಿಶ್ಚಿತಾರ್ಥ ಸಮಾರಂಭಕ್ಕೆ ಮಾಧ್ಯಮಗಳಿಗೂ ಪ್ರವೇಶವಿರಲಿಲ್ಲ ಎಂದು ವರದಿ ಮಾಡಿದೆ. ಇನ್ನು arjun tendulkar ಕೈ ಹಿಡಿಯಲಿರುವ ಆ ಚೆಲುವೆ ಯಾರು ಅಂತ ನೋಡೋದಾದ್ರೆ ಆಕೆಯ ಹೆಸರು ಸಾನಿಯಾ ಚಂದೋಕ್. ಖ್ಯಾತ ಉದ್ಯಮಿ ರವಿ ಘಾಯ್ ಅವರ ಮೊಮ್ಮಗಳು. ರವಿ ಘಾಯ್ ಅವರು ಗ್ರೇವಿಸ್ ಗ್ರೂಪ್ನ ಮುಖ್ಯಸ್ಥರಾಗಿದ್ದು, ಈ ಗ್ರೂಪ್ the Brooklyn ಕ್ರೀಮೆರಿ ಮತ್ತು ಬ್ಯಾಸ್ಕಿನ್ ರಾಬಿನ್ಸ್ನಂತಹ ಜನಪ್ರಿಯ ಐಸ್ ಕ್ರೀಂ ಬ್ರ್ಯಾಂಡ್ಗಳನ್ನು ಹೊಂದಿದೆ. ಹಾಗೂ ಸಾನಿಯಾ ಅವರು ಮುಂಬೈನಲ್ಲಿರುವ Mister Paws Pet Spa and Store ಎಲ್ಎಲ್ಪಿಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಘಾಯ್ ಕುಟುಂಬವು ಹೋಟೆಲ್ ಮತ್ತು ಆಹಾರ ಉದ್ಯಮದಲ್ಲಿ ಹೆಸರುವಾಸಿಯಾಗಿದ್ದು, ಇಂಟರ್ ಕಾಂಟಿನೆಂಟಲ್ ಹೋಟೆಲ್ ಸೇರಿದಂತೆ ಹಲವು ಉದ್ಯಮಗಳನ್ನು ನಡೆಸ್ತಿದ್ದಾರೆ. ಇನ್ನು ಈ ಕುಟುಂಬದ ಒಡೆತನದಲ್ಲಿರುವ Graviss Food Solutions Private Limited ಕಂಪನಿಗಳನ್ನು ಹೊಂದಿದ್ದು, ಕಳೆದ ವರ್ಷ ಇವರ ಕಂಪನಿಯ ಆದಾಯ ಶೇಕಡ ಇಪ್ಪತ್ತರಷ್ಟು ಏರಿದೆ. ಇವರ ಒಟ್ಟು ಆದಾಯ ಕಳೆದ ವರ್ಷ ಆರ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ. ಇನ್ನು arjun tendulkar ಬಗ್ಗೆ ಹೇಳೋದಾದ್ರೆ ಆತನಿಗೆ ಇನ್ನೂ ಇಪ್ಪತ್ತೈದರ ಹರೆಯ. ಇವರು ಸದ್ಯ ದೇಶೀಯ ಕ್ರಿಕೆಟ್ನಲ್ಲಿ ಆಡ್ತಿದ್ದು ಗೋವಾ ತಂಡವನ್ನ ಪ್ರತಿನಿಧಿಸ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಐಪಿಎಲ್ನಲ್ಲಿ arjun tendulkar Mumbai ತಂಡಕ್ಕೆ ಆಯ್ಕೆಯಾಗ್ತಾರೆ. ಅದಕ್ಕೂ ಮೊದಲು ಅವರು ಮುಂಬೈ ಜೂನಿಯರ್ ತಂಡದಲ್ಲಿದ್ರು. ಅದೇ ರೀತಿ ಭಾರತ ಅಂಡರ್ ನೈನ್ಟೀನ್ನಲ್ಲಿಯೂ ಆಟ ಆಡಿದ್ರು. ನಂತರ ಗೋವಾ ತಂಡಕ್ಕೆ ಸೇರ್ಪಡೆಗೊಂಡ್ರು. ಅಲ್ಲಿ ಅವರು ಪ್ರಥಮ ದರ್ಜೆ ಮತ್ತು ಲಿಸ್ಟ್ ಎ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. ಅಷ್ಟೇ ಅಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ arjun tendulkar ಅವರಿಗೆ ಕೆಲಕಾಲ ಯುವರಾಜ್ ಸಿಂಗ್ ಅವರ ತಂದೆ ಯೋಗರಾಜ್ ಸಿಂಗ್ ಅವರು ತರಬೇತಿ ನೀಡಿದ್ರು. ಯೋಗರಾಜ್ ಸಿಂಗ್ ಅವರು ಅರ್ಜುನನ್ನು ವಿಶ್ವಶ್ರೇಷ್ಠ ಆಲ್ರೌಂಡರ್ ಆಗಿ ರೂಪಿಸುವುದಾಗಿ ಹೇಳಿದ್ರು. ಲೆಫ್ಟ್ ಹ್ಯಾಂಡ್ ಆಲ್ರೌಂಡರ್ ಆಗಿರುವ arjun tendulkar ಎರಡು ಶತಕ ಮತ್ತು ಎರಡು ಅರ್ಧಶತಕಗಳು ಬಾರಿಸಿದ್ದಾರೆ. ಇನ್ನು ಬೌಲರ್ ಆಗಿ ಮೂವತ್ತೇಳು ವಿಕೆಟ್ಗಳನ್ನು ತೆಗೆದಿದ್ದಾರೆ. ಅಷ್ಟೇ ಅಲ್ಲದೆ arjun tendulkar ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಪರವಾಗಿ ಈಗಾಗಲೇ ಐದು ಪಂದ್ಯಗಳನ್ನ ಆಡಿದ್ದಾರೆ. arjun tendulkar sachin tendulkarನಂತೆ ಭಾರತ ಕ್ರಿಕೆಟ್ ತಂಡಕ್ಕೆ ಒಂದು ದೊಡ್ಡ ನಿಧಿ ಅಂದರೆ ತಪ್ಪಾಗಲ್ಲ. ಸದ್ಯಕ್ಕೆ sachin tendulkar ಮನೆಯಲ್ಲಿ ಮದುವೆಯ ಸಂಭ್ರಮ. ಈಗಾಗಲೇ ನಿಶ್ಚಿತಾರ್ಥ ನಡೆದಿದ್ದು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದೇ ಮದುವೆ ಡೇಟ್ ಇನ್ನಷ್ಟೇ ಬಹಿರಂಗಪಡಿಸಬೇಕಾಗಿದೆ.